ಇಟ್ಟಸಂದ್ರ ಗ್ರಾಮದಲ್ಲಿ ನಿಜವಾಗ್ಲೂ ಇವತ್ತು ತುಂಬಾನೇ ಸಂತೋಷ ಆಯಿತು. ಇಲ್ಲ ನೋಡಿದಂತ ಕಾರ್ಯಕ್ರಮಗಳು, ಕೆರೆನ ಪುನಶ್ಚೇತನ ಮಾಡಂತ ಕೆಲಸ ಆಗಿರ್ಬೋದು. B D C C bank ವತಿಯಿಂದ ಇಟ್ಸಂದ್ರದಲ್ಲಿರ್ತಕ್ಕಂಥ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘಕ್ಕೆ ಐವತ್ತು ಲಕ್ಷ ರೂಪಾಯಿಗಳ ಬೆಲೆಯಲ್ಲಿ ಒಂದು ನೂತನವಾದಂತ ಅಂಗಡಿ ಮಳಿಗೆಗಳು, ಕಟ್ಟಡಗಳು, ಕಚೇರಿನ ಇವೆಲ್ಲವನ್ನೂ ಕೂಡ B D C C bank ವತಿಯಿಂದ ಮಾಡ್ಕೊಡಕ್ಕೆ, ಮತ್ತೆ ಅದ್ರ ಜೊತೆಗೆ ಅಧ್ಯಕ್ಷರು ಅಧ್ಯಕ್ಷರು ಮನವಿ ಮಾಡ್ದಂಗೆ ನನ್ನ ಎಂ ಎಲ್ ಎ ಲ್ಯಾಡಲ್ಲಿ ನಾನು ಕೂಡ ಹಣ ಸೇರಿಸಿ ಕಟ್ಟಡಕ್ಕೆ ಸಹಾಯ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ನಮ್ಮ ಇಟ್ಟಸಂದ್ರ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಕಡೆಯಿಂದ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಸುಮಾರು ಎಪ್ಪತ್ತೆರಡು ಲಕ್ಷ ರೂಪಾಯಿಗಳ ಪ್ರೋತ್ಸಾಹಧನ ಶೇಕಡ ಶೂನ್ಯ ಪರ್ಸೆಂಟ್ ಬಡ್ಡಿಯಲ್ಲಿ, ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಲೆಕ್ಕದಲ್ಲಿ ಎಪ್ಪತ್ತೆರಡು ಲಕ್ಷ ರೂಪಾಯಿಯಷ್ಟು ಇವತ್ತು ಇಂಟ್ರೆಸ್ಟ್ ಫ್ರೀ ಲೋನ್ ನ ಇವತ್ತು ಜನಕ್ಕೆ ವಿತರಣೆ ಮಾಡುವಂತ ಕೆಲಸನೂ ಕೂಡ ನಮ್ಮ ಸಂಘದ ವತಿಯಿಂದ ಮಾಡ್ಕೊಳ್ತಾ ಬರ್ತಾ ಇದೀವಿ. ಅದ್ರ ಜೊತೆಗೆ ಎಲ್ಲದಕ್ಕಿಂತ ಪ್ರಮುಖವಾಗಿ ನಾವು ನೋಡ್ದಂಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಕೂಡ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯವರೆಗೂ ಕೂಡ ಅನುಕೂಲ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ಬಡವರಿಗೆ ಏನಾದ್ರೂ ಸಹಾಯ ಮಾಡಲೇಬೇಕು ಅನ್ನೋಂಥ ಒಂದು ಬದ್ಧತೆಯನ್ನು ಇಟ್ಕೊಂಡು ಇವತ್ತು ಇಟ್ಟಸಂದ್ರ ಗ್ರಾಮದಲ್ಲಿ ಸುಮಾರು ನೂರ ತೊಂಬತ್ತಾರು ಸೈಟ್ಗಳನ್ನ ಮಾಡಂತ ಒಂದು ಇತಿಹಾಸ ರಚನೆ ಇವತ್ತಾಗಿದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂಡು ಆ ಒಂದು ಬಡಾವಣೆಗೆ ನಮ್ ದೊಡ್ಡಪ್ಪನವರಾದಂತ ವೆಂಕಟರಮಣ ಗೌಡರ ಹೆಸರನ್ನ ಇಟ್ಟಿದೀವಿ ಅಂತೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳ್ಕೊಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನಾವೊಂದು ಸಾಧಾರಣವಾದ ಲೆಕ್ಕ ಹಾಕಿದ್ರು ಕೂಡ ಇಪ್ಪತ್ತಕ್ಕೆ ಮೂವತ್ತಂದ್ರೆ ಟ್ವೆಂಟಿ ಬೈ ತರ್ಟಿ ಸೈಟ್ ಅಂತಂದ್ರೆ ಎಲ್ಲಿನೂ ಒಂದು ಐದರಿಂದ ಹತ್ತು ಲಕ್ಷ ರೂಪಾಯಿ ಆದ್ರೂ ಈ ಭಾಗದಲ್ಲಿ ಹಾಗೆ ಆಗ್ತದೆ. ಒಂದು ಐದು ಲಕ್ಷ ರೂಪಾಯಿ ಆಗಲ್ವಾ? ಹತ್ತು ಲಕ್ಷ ಇಲ್ಲ, ಐದು ಲಕ್ಷ ರೂಪಾಯಿ. ಇನ್ನೂರು ಸೈಟ್ ಅಂತಂದ್ರೆ ಹತ್ತತ್ರ ಹತ್ತು ಕೋಟಿ ರೂಪಾಯಿ ಅಷ್ಟು ಆಸ್ತಿನ ಇವತ್ತು ನಾವು ಗ್ರಾಮಸ್ಥರ ಪರವಾಗಿ ಕೊಡಂತ ಕೆಲಸನ ಇವತ್ತು ಮಾಡ್ತಾ ಇದೀವಿ. ಅಷ್ಟು ದೊಡ್ಡ ಮೊತ್ತನ ಇವತ್ತು ನೇರವಾಗಿ ಸಾರ್ವಜನಿಕರಿಗೆ ಫಲಾನುಭವಿಗಳಾಗಿ ಕೊಡಂತ ಕೆಲಸನ ಇವತ್ತು ನಾವು ಸೈಟ್ಗಳು ಕೊಡಂತ ಮುಖಾಂತರವಾಗಿ ಮಾಡಿದ್ವಿ. ಒಂದು ನಾನು ಆಶ್ವಾಸನೆ ಕೊಡಂತದ್ದು ಏನಂತಂದ್ರೆ, ಕೆಲವೊಬ್ಬರಿಗೆ ಆತಂಕ ಇರ್ಬೋದು, ನಮ್ಗೆ ಸೈಟ್ ಸಿಗುತ್ತಾ ಸಿಗೋದಿಲ್ವಾ ಅಂತೇಳಿ. ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಸಾಮಾನ್ಯ ವರ್ಗ ಆಗಿರ್ಬೋದು, ಯಾರ್ಯಾರಿಗೆ ಏನೇನ್ ಮೀಸಲು ಮಾಡಿಡ್ಬೇಕೋ ಆ ಮೀಸಲನ್ನ ಕೊಡೋದಲ್ದೆ ಪಿ ಡಿ ಒ ಮೇಡಮ್ ಅವರೇ, ಜನಸಂಖ್ಯೆ ಆಧಾರದ ಮೇಲೆ ಯಾವ ಜನಸಂಖ್ಯೆ ಅದೇ ಆ ಜನಸಂಖ್ಯೆ ಆಧಾರದ ಮೇಲೂ ಕೂಡ ಕೊಡ್ರಿ. ಯಾವ ಜನಸಂಖ್ಯೆ ಜಾಸ್ತಿ ಅದೇ, ಎಲ್ ಬಡವರು ಜಾಸ್ತಿ ಅವ್ರೆ, ಅವ್ರನ್ನ ನೋಡಿಸಿ ಗುರುತಿಸಿ ಅವ್ರು ಕೊಡಂತ ಕೆಲಸ ಪಾರದರ್ಶಕತೆಯನ್ನು ನಾವು ಕಾಪಾಡ್ಕೋಬೇಕು. ನಾವು ಮಾಡ್ತಿರೋ ಕೆಲಸ ಸಮಾಜದ ಕಟ್ಟ ಕಡೆ ಪ್ರಜೆಗೆ ತಲುಪಂತದನ್ನ ನೀವು ಮಾಡ್ಬೇಕು, ಮಾಡ್ತೀರಾ ಅನ್ನೋ ವಿಶ್ವಾಸ ಇದೆ. ಬಟ್ ಕಟ್ಟ ಕಡೆ ಪ್ರಜೆಗೆ ತಲುಪಬೇಕು, ಆ ತರದಲ್ಲಿ ಕೆಲಸ ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಗೆ ಮಾರ್ಗದರ್ಶನ ನೀಡ್ತಾ, ಇವತ್ತು ಸೈಟ್ಗಳಾಯ್ತು. ಸನ್ಮಾನ್ಯ ಬಿ ಎನ್ ಬಚ್ಚೇಗೌಡರ ಕಾಲದಲ್ಲಿ ಅವ್ರ ಸಂಸದರಾದಂತ ಸಂದರ್ಭದಲ್ಲಿ ಇಟ್ಟಸಂದ್ರ ಗ್ರಾಮ ಅವ್ರ ಮನಸ್ಸಿಗೆ ಅವ್ರ ಹೃದಯಕ್ಕೆ ಅತ್ಯಂತ ಹತ್ತಿರವಾದಂತ ಗ್ರಾಮ ಆಗಿದ್ದು, ಎಲ್ಲಿ ಕೂಡ ಕೊಡದಿದ್ದಂತ ಎರಡು ಹೈಮಾಸ್ಟ್ ಲೈಟ್ಗಳನ್ನ ಇಟ್ಟಸಂದ್ರ ಗ್ರಾಮಕ್ಕೆ ಕೊಟ್ಟಿದ್ದಕ್ಕೆ ಅದಕ್ಕೂ ಕೂಡ ಇವತ್ತು ನಾವು ಲೋಕಾರ್ಪಣೆ ಮಾಡಿದೀವಿ. ಮತ್ತೆ ಇಲ್ಲಿ ಸಿ ಸಿ ರಸ್ತೆ ಆಗ್ಬೇಕಿತ್ತು ಅಂತೇಳಿ ಗ್ರಾಮಸ್ಥರು ಸಾಕಷ್ಟು ಮನವಿ ಮಾಡಿಕೊಂಡಿದ್ದು, ಸುಮಾರು ಮೂವತ್ತು ಲಕ್ಷ ರೂಪಾಯಿಗಳಲ್ಲಿ ಗ್ರಾಮಕ್ಕೆ ಸಿ ಸಿ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೂ ಕೂಡ ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಕಡೆಯಲ್ಲಿ ನಾವೇನು ಇವತ್ತು ಗ್ರಾಮದಲ್ಲಿ ಕಲ್ಯಾಣಿ, ಗರಡಿ ಮನೆ ಮತ್ತೆ ಎನ್ ಆರ್ ಎಲ್ ಎಂ ಕಟ್ಟಡದ ಉದ್ಘಾಟನೆ ನಾವು ಮಾಡಿದ್ವಿ. ನಿಜವಾಗ್ಲೂ ಮನಸ್ಸಿಗೆ ಅತ್ಯಂತ ಸಂತೋಷ ತಂದಿದೆ. ಯಾಕಂದ್ರೆ ಗ್ರಾಮಸ್ಥರು, ನಮ್ಮ ಮುಖಂಡರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಪಂಚಾಯತಿಯಲ್ಲಿ ಕೆಲಸ ಮಾಡಂತ ಸಿಬ್ಬಂದಿಯವರು ಎಲ್ಲರೂ ಒಟ್ಟಾಗಿ ಸೇರ್ಕೊಂಡು ಊರ್ಗ್ ಹೋಗದೆ ಇದ್ದ ಊರ್ಗ್ ಹೋಗಕ್ ಆಗದೆ ಇದ್ದಂತ ಪ್ರದೇಶನ ಇವತ್ತು ಯಾವ ರೀತಿಯಲ್ಲಿ ಮಾಡೋರಂದ್ರೆ ನಿಮ್ ಊರ್ಗೆನೆ ಒಂದು ಆಸ್ತಿನ ಮಾಡೋರೆ, ಊರ್ಗೊಂದು ಕಳೆ ತಂದು ಕೊಟ್ಟವ್ರೆ. ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಎಲ್ಲರಿಗೂ ಅಭಿನಂದನೆಗಳನ್ನ, ಎಲ್ಲಾ ಒಳ್ಳೆ ಕೆಲಸಗಳನ್ನ ಗ್ರಾಮದಲ್ಲಿ ನಮ್ಮ ಮುಖಂಡರುಗಳು, ನಾಯಕರುಗಳು ಎಲ್ಲರೂ ಸೇರಿ ಮಾಡ್ತಾ ಇದಾರೆ. ಮುಂದಿನ ದಿನಗಳಲ್ಲಿ ನಾನು ನಿಮ್ಗೊಂದು ಎರಡು ಆಶ್ವಾಸನೆನ, ಇಟ್ಟಸಂದ್ರ ಗ್ರಾಮದಲ್ಲಿರ್ತಕ್ಕಂಥ ಕೆರೆಗೆ ಎತ್ತಿನೊಳೆ ನೀರ್ನ ಬಿಡಂತ ಒಂದು ಪಟ್ಟಿಯಲ್ಲಿ ಆಯ್ಕೆ ಮಾಡಿಲ್ಲ, ನಿಮ್ಗೆ ಆಶ್ವಾಸನೆನ ಕೊಡ್ತೀನಿ. ಎತ್ತಿನೊಳೆ ನೀರ್ನ ಇಟ್ಟಸಂದ್ರ ಕೆರೆಗೂ ಕೂಡ ತುಂಬಿಸಂತ ಕೆಲಸನ ನಿಮ್ ಪರವಾಗಿ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಅದೇ ನಿಟ್ಟಿನಲ್ಲಿ ಏನ್ ನಮ್ಗೆ ಇವತ್ತು ಇಂಡಿಗ್ನಾಳದಿಂದ ಇಟ್ಸಂದ್ರಕ್ಕೆ ಬರಂತ ರಸ್ತೆ ಏನಿದೆ, ಒಂದು ನಾವು ಬಡಾವಣೆ ಎಲ್ಲರಿಗೂ ಮಾಡಿದೀವಿ. ಬಡಾವಣೆವರೆಗೂ ರಸ್ತೆ ಚೆನ್ನಾಗದೆ, ಐದೂವರೆ ಮೀಟರ್ ಅಗಲ ಅದೆ, ಒಳ್ಳೆ ಡಾಂಬಾರ್ ಅದೆ. ಅದ್ರ ಮುಂದೆಯಿಂದ ಹಿಡಿದು ಪಂಚಾಯತಿವರೆಗೂ ಇಲ್ಲೇನು ನಮ್ಮ ರಸ್ತೆ ಇದೆ, ಸಾಕಷ್ಟು ಹದಗೆಟ್ಟಿದೆ. ನಿಮ್ಗೆ ಆಶ್ವಾಸನೆ ಕೊಡ್ತಾ ಇರೋದಂತಲ್ಲ, ಈಗಾಗ್ಲೇನೆ ಪಿ ಡಬ್ಲ್ಯೂ ಡಿ ರಸ್ತೆ ಆಗಿರೋದ್ರಿಂದ ಆ ಭಾಗನ ಪಿ ಡಬ್ಲ್ಯೂ ಡಿ ರಸ್ತೆಗೆ ಸೇರಿಸಿ ಅದನ್ನು ಕೂಡ ಐದೂವರೆ ಮೀಟರ್ ಅಷ್ಟೇನೆ ಅಗಲ ಮಾಡಿಕೊಟ್ಟು ಹೊಸ ರಸ್ತೆನೂ ಕೂಡ ಮಾಡ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಮತ್ತೆ ಗ್ರಾಮದಲ್ಲಿ ಎಲ್ಲರಿಗೂ ಕೂಡ ಆತಂಕ ಇತ್ತು, ಇಂಡಿಗ್ನಾಳ ಶಾಲೆಗೆ ಮಾದರಿ ಶಾಲೆನ ಮಾಡ್ತಾ ಇದಾರೆ, ಇಟ್ಟಸಂದ್ರ ಗ್ರಾಮಕ್ಕೆ ಕೊಟ್ಟಿಲ್ಲಂತೆ ಅಂತೇಳಿ ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದೀನಿ. ಇಂಡಿಗ್ನಾಳ ಗ್ರಾಮಕ್ಕೂ ಕೊಡ್ತೀನಿ, ಇಟ್ಟಸಂದ್ರ ಗ್ರಾಮಕ್ಕೂ ಮಾದರಿ ಶಾಲೆನ ಕೊಡ್ತೀನಿ ಅಂತ ಒಂದು ಆಶ್ವಾಸನೆನ ತಮ್ಗೆ ಈ ಸಂದರ್ಭದಲ್ಲಿ ಕೊಡ್ತಾ, ಇಲ್ಲೇನು ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶಾಲೆನ ಅಭಿವೃದ್ಧಿಗೆ ಏನ್ ಕೆಲಸ ಮಾಡ್ಬೇಕೋ ಅದನ್ನು ಕೂಡ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆನ ಕೊಡ್ತಾ, ಗೋಪಾಲಣ್ಣವ್ರು ಹೇಳ್ದಂಗೆ ಈ ಎಲ್ಲಾ ಕೆಲಸ ಮಾಡ್ಬೇಕಂತಂದ್ರೆ ತಾವೇನು ಆಶೀರ್ವಾದ ಮಾಡಿ ಮತ ಹಾಕಿ ಹೊಸಕೋಟೆ ತಾಲೂಕಿನ ಅಭಿವೃದ್ಧಿ ಮಾಡ್ಬೇಕು ಅಂತ ಒಂದು ಆದೇಶನ ನೀವೇನ್ ನೀಡಿದೀರಾ, ಆ ಆದೇಶಕ್ಕೋಸ್ಕರ ನಾನ್ ತಮ್ಮ ಪರವಾಗೋಸ್ಕರ ತಾಲೂಕಿಗೆ ಇಪ್ಪತ್ನಾಲ್ಕು ಗಂಟೆ ನಿಮ್ ಸೇವೆಗೆ ನಾನು ಶತಸಿದ್ಧವಾಗಿರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಪರವಾಗಿ ನಾನು ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ತಾಲೂಕಿಗೆ ಇನ್ನ ಬೇರೆ ಎಲ್ಲ ಏನೇನು ಅನುದಾನಗಳನ್ನ ತರಬೇಕು, ಆ ಎಲ್ಲ ಅನುದಾನಗಳನ್ನು ಕೂಡ ತಾಲೂಕಿಗೆ ತಂದ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆಯನ್ನ ಕೊಡ್ತಾ, ಇವತ್ತು ಈ ರೀತಿಯಾದಂತ ಅದ್ದೂರಿಯಾದಂತ ಕಾರ್ಯಕ್ರಮನ ನನ್ನಂದಾಜು ಇದೊಂದು ಪಂಚಾಯತಿ ಅಲ್ಲ ಹೋಬಳಿ ಮಟ್ಟದ ಕಾರ್ಯಕ್ರಮ ಇವತ್ತು ಇಲ್ಲಿ ಇಟ್ಟಸಂದ್ರ ಗ್ರಾಮದಲ್ಲಿ ಮಾಡಿದಿರಾ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸಿ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.